ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಏತಕ್ಕಾಗಿ ಹೋರಾಟ? ರಕ್ಷಿಸಿ, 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 ರಕ್ಷಿಸಿ.
ರೈತ ವಿರೋಧಿ ಅಧಿಕಾರಿಗಳಿಗೆ.
ಅಧಿಕಾರಿಗಳಿಗೆ, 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 ರೈತ ವಿರೋಧಿ ಅಧಿಕಾರಿಗಳಿಗೆ.
ಎಲ್ಲರಿಗೂ ಕೂಡ ನೀರಿಲ್ಲದಂಥ ಪರಿಸ್ಥಿತಿ ಆಗಿದೆ. ಕೆರೆಗಳಲ್ಲೂ ಕೂಡ ಬತ್ತೋಗ್ತಾ ಇದೆ. ಆದ್ದರಿಂದ ಮುಂಜಾಗ್ರತಾ ಕ್ರಮವಾಗಿ ಈಗಲಿಂದಲೇ ನೀರು ಬಿಡಿ. ಯಾಕೆಂದರೆ ಕಬಿನಿ ಡ್ಯಾಮಲ್ಲಿ ನೀರು ಸಾಕಷ್ಟು ಇದೆ. ನೀವು ಎಲ್ಲ ಉಳಿಸ್ಕೊಂಡು ಲಾಸ್ಟಲ್ಲಿ ತಮಿಳ್ನಾಡಿಗೆ ಬಿಡೋಂಥ ಕೆಲಸ ಆಗಬಾರ್ದು. ನೀರು ಗಂಟೆ ಕೆಲಸ ನೀವು ಮಾಡಬಾರ್ದು. ನೀವಿರೋದು ನಮ್ಮ ರಾಜ್ಯದ ರೈತರ ಹಿತ ಕಾಪಾಡೋಕ್ಕೋಸ್ಕರ, ಕಬಿನಿ ಭಾಗದ, ಕಬಿನಿ ಅಚ್ಚುಕಟ್ಟು ಭಾಗದ ರೈತರ ಹಿತ ಕಾಪಾಡೋಕ್ಕೋಸ್ಕರ ಅಂತ ಹೇಳಿ ಒಂದು ಹೋರಾಟನ ಮಾಡಿ ಇವತ್ತು ಒತ್ತಾಯ ಪತ್ರನ ಸಲ್ಲಿಸಿದ್ದೀವಿ. ಎಚ್ಚರಿಕೆ ಕೂಡ ನೀಡಿದ್ದೀವಿ ಅವ್ರಿಗೆ. ಏನು ಅದೇ ಈಗ ಅವರು ಈಗಾಗಲೇ ಅವರು ಮುಖ್ಯ ಇಂಜಿನಿಯರ್ ಇರಲಿಲ್ಲ, ಅದರಿಂದ ಅವರು ಉಪ ಇಂಜಿನಿಯರ್ ಬಂದು ಆ, ಮ- ಏನು ಒತ್ತಾಯ ಪತ್ರನ ತಗೊಂಡಿದ್ದಾರೆ. ಈಗಾಗಲೇ ನಾವು ಅದನ್ನು ಗಮನಕ್ಕೆ ತರ್ತೀವಿ, ಮುಖ್ಯ ಇಂಜಿನಿಯರ್ ಗಮನಕ್ಕೆ ತರ್ತೀವಿ. ಈ ಒಂದು ಸಮಸ್ಯೆ ಬಗೆಹರಿಸೋಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇವತ್ತಿಂದನೇ ನೀರು ಹರಿಸ್ತೀವಿ ಅಂತ ಕೂಡ ಮ- ಮ- ಏನು ಭರವಸೆ ಕೊಟ್ಟಿದ್ದಾರೆ. ಏನಾದರೂ ನೀರು ಹರಿಸಲಿ ಅಂತಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಹಮ್ಮಿಕೊಳ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೀವಿ ನಾವು.